ದರ್ಶನ್ ತೂಗುದೀಪ ಸದ್ಯ ಜಾಮೀನು ಪಡೆದು ಹೊರಗೇನೂ ಇದ್ದಾರೆ. ಆದರೆ ದರ್ಶನ್ ಅಭಿಮಾನಿಗಳ ಎಡವಟ್ಟು ಮತ್ತೇನಾದರೂ ಸಂಕಷ್ಟ ತಂದೊಡ್ಡುತ್ತಾ ಅನ್ನೋ ಪ್ರಶ್ನೆ ಮೂಡಿದೆ. ಅದಕ್ಕೆ ಕಾರಣ ನಟಿ ರಮ್ಯಾ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟ ಸಂದೇಶಗಳನ್ನು ಕಳುಹಿಸುವುದು. ಇದೆಲ್ಲದರ ವರದಿಯನ್ನು ರಮ್ಯಾ ಪೊಲೀಸ್ ಕಮಿಷನರ್ ದೂರಿನ ಮೂಲಕ ನೀಡಿದ್ದು, ಒಟ್ಟು ನಲವತ್ತು ಜನರ ಹೆಸರ ಅಕೌಂಟ್ನ ಉಲ್ಲೇಖಿಸಿದ್ದಾರೆ. ನನಗೆ ಚಿತ್ರರಂಗದವರ ಬೆಂಬಲವೂ ಇದೆ, ಆದರೆ ಯಾರೂ ನೇರವಾಗಿ ಮಾತನಾಡೋಕೆ ತಯಾರಿಲ್ಲ ಅಂತ ಹೇಳಿದ ನಟಿ ರಮ್ಯಾ, ಯಾರು ಬರಲಿ ಬಿಡಲಿ, ನಾನು ಏಕಾಂಗಿಯೇ ಹೋರಾಡುತ್ತೀನಿ ಅಂತ ಹೇಳಿದ್ದು, ದರ್ಶನ್ ತಮ್ಮ ಅಭಿಮಾನಿಗಳಿಗೆ ಈ ರೀತಿ ಮಾಡದಂತೆ ಈ ಮೊದಲೇ ಒಂದು ವಿಡಿಯೋ ಸಂದೇಶ ನೀಡಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಆಗ್ತಿರ್ಲಿಲ್ಲ ಅಂದಿದ್ದಾರೆ. ಅಲ್ಲದೆ ಪವಿತ್ರ ಗೌಡಗೆ ಕೆಟ್ಟ ಕೆಟ್ಟ ಮೆಸೇಜ್ ಮಾಡಿದ್ದರೆ ತಪ್ಪು, ಆದರೆ ನನಗೆ ಇವರೆಲ್ಲ ಮಾಡ್ತಿರೋ ಸಂದೇಶಗಳು ಸರಿನಾ ಅನ್ನೋ ಪ್ರಶ್ನೆ ಮಾಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಯಾಕೋ ದೈವಿ ಭಕ್ತನಿಗೆ ಮತ್ತೆ ಮಹಿಳೆಯಿಂದಲೇ ಸಂಕಷ್ಟ ಎದುರಾಗೋದು ಖಚಿತ ಅಂತ ಹೇಳಬಹುದು. ಈ ಹಿಂದೆ ದರ್ಶನ್ ಪೊಲೀಸ್ ಠಾಣೆ ಮೆಟ್ಟಿಲೇರುವಂತೆ ಮಾಡಿದ್ದು, ಕಂಬಿ ಹಿಂದೆ ನಿಂತಿದ್ದು, ಕೋರ್ಟ್ ಕಟಕಟೆಯಲ್ಲಿ ನಿಲ್ಲೋಕೆ ಕಾರಣವಾಗಿದ್ದೆಲ್ಲ ಹೆಣ್ಣಿಂದಲೇ ಅಂದ್ರೆ ನಂಬಲೇಬೇಕು. ಒಟ್ಟಿನಲ್ಲಿ ಜೈಲಿನಿಂದ ಹೊರಬಂದು ಬೆಟ್ಟದ ತಾಯಿ ಚಾಮುಂಡೇಶ್ವರಿ ದರ್ಶನ ಪಡೆದಿದ್ದ ದಾಸ ಆನಂತರ ಉಕ್ಕಡ ಮಾರಮ್ಮನ ಬಳಿ ಹೋಗಿ ದೃಷ್ಟಿ ತೆಗೆಸಿ ಬಂದಿದ್ದರು. ಮಡಾಯಿಕಾವು ಭದ್ರಕಾಳಿ ದೇವಾಲಯದಲ್ಲಿ ಶತ್ರು ಸಂಹಾರ ಪೂಜೆ ಮುಗಿಸಿ ಬಂದ ದರ್ಶನ್ ದೈವಿ ಭಕ್ತನಾಗಿದ್ದರೂ ಕೂಡ ಮಹಿಳೆಯರಿಂದಲೇ ಈ ರೀತಿ ಅಪಮಾನ ಅನುಭವಿಸ್ತಾ ಇರೋದು ನಿಜಕ್ಕೂ ವಿಪರ್ಯಾಸ. ನಟ ದರ್ಶನ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.